ಭಗವಂತ ವಿಷ್ಣುವಿಗೆ ಮುಡಿಪಾಗಿರುವ ಪದ್ಮನಾಭಸ್ವಾಮಿ ದೇವಾಲಯ ಕೇರಳದ ತಿರುವನಂತಪುರದಲ್ಲಿದೆ. ತಿರುವಾಂಕೂರು ಜಿಲ್ಲೆಯ ರಾಜಮನೆತನ ಇಂದಿಗೂ ಈ ದೇವಸ್ಥಾನದ ಒಡೆತನವನ್ನು ಹೊಂದಿದೆ. ಖ್ಯಾತ ಸಂತ ಕುಲಶೇಖರ ಅಲ್ವಾರ್ ರವರ ವಂಶಸ್ಥರು ಹಾಗೂ ತಿರುವಾಂಕೂರು ಪ್ರಾಂತದ ಮಹಾರಾಜರು ಈ ದೇವಾಲಯದ ಸುಪರ್ದಿಯನ್ನು ಪಡೆದಿದ್ದಾರೆ. ಇದರ ನೆಲಮಡಿಯಲ್ಲಿರುವ ನಿಗೂಢ ಕೋಣೆಗಳ ಬಾಗಿಲನ್ನು ತೆರೆದು ಸ್ವರ್ಣದ ಭಂಡಾರವಿರುವುದನ್ನು ಕಂಡುಕೊಳ್ಳಲಾಗಿತ್ತು. ಮೂಲತಃ ಈ ದೇವಸ್ಥಾನ ತಿರುವತ್ತರ್ನಲ್ಲಿರುವ ಪ್ರಖ್ಯಾತ ಶ್ರೀ ಆದಿಕೇಶವ ಪೆರುಮಾಳ ದೇವಾಲಯದ ವಾಸ್ತುಶಿಲ್ಪವನ್ನು ಹೋಲುತ್ತದೆ. ಈ ದೇವಾಲಯದ ಉಪಸ್ಥಿತಿಯಿಂದಾಗಿಯೇ ಈ ನಗರಕ್ಕೆ tiruvanantpuram ಎಂಬ ಹೆಸರು ಲಭ್ಯವಾಗಿದ್ದು, ಈಗ Kerala ರಾಜ್ಯದ ರಾಜಧಾನಿಯೂ ಆಗಿದೆ. ಆದರೆ ಈ ದೇವಾಲಯ ಇತ್ತೀಚಿನ ವರ್ಷಗಳಲ್ಲಿ ಅತಿ ಹೆಚ್ಚಿನ ಜನಪ್ರಿಯತೆ ಪಡೆದಿರುವುದು ತನ್ನ ಧಾರ್ಮಿಕ ಕಾರಣಗಳಿಗಲ್ಲ, ಬದಲಿಗೆ ಇದರ ಒಡಲಲ್ಲಿರುವ ಚಿನ್ನಕ್ಕಾಗಿ. ಈ ಭಂಡಾರವನ್ನು ನಿಗೂಢ ಹಾಗೂ ಭೇದಿಸಲು ಅಸಾಧ್ಯವೆನಿಸುವ ತಿಜೋರಿಗಳಲ್ಲಿ ರಕ್ಷಿಸಿಡಲಾಗಿದ್ದು, ಇದನ್ನು ಮಾನವ ಮಾತ್ರದವರು ತೆರೆಯಲು ಅಸಾಧ್ಯವೆಂಬಂತೆ ನಿರ್ಮಿಸಲಾಗಿದೆ. ಬನ್ನಿ, ಈ ದೇವಾಲಯದ ಬಗ್ಗೆ ಹಾಗೂ ನಿಗೂಢ ತಿಜೋರಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಈ ದೇವಾಲಯದ ಗರ್ಭಗುಡಿಯಲ್ಲಿ ಭಗವಂತ ವಿಷ್ಣು ಅಥವಾ ಪದ್ಮನಾಭಸ್ವಾಮಿ ಅನಂತಶಯನನ್ ಅಥವಾ ಅನಂತನೆಂಬ ಸರ್ಪದ ಮೇಲೆ ಯೋಗ ನಿದ್ರೆಯ ಭಂಗಿಯಲ್ಲಿ ಪೌಡಿಸಿದಂತೆ ವಿಗ್ರಹವನ್ನು ಕೆತ್ತಲಾಗಿದೆ. ಈ ದೇವಸ್ಥಾನದ ಒಡೆತನ ಹೊಂದಿರುವ ತಿರುವಾಂಕೂರು ಮಹಾರಾಜರು ಶ್ರೀ ಪದ್ಮನಾಭಾದಸ್ ಅಥವಾ ಪದ್ಮನಾಭಸ್ವಾಮಿಯ ಸೇವಕ ಎಂಬ ಬಿರುದು ಪಡೆದಿರುತ್ತಾರೆ. ಭಗವಂತ ವಿಷ್ಣುವಿಗೆ ಈ ಜಗತ್ತಿನಲ್ಲಿ ನೂರ ಎಂಟು ದಿವ್ಯ ದೇಶಂ ಅಥವಾ ಪವಿತ್ರ ಆಸ್ಥಾನಗಳಿವೆ. ಈ ದೇವಾಲಯ ಇವುಗಳಲ್ಲೊಂದಾಗಿದ್ದು ವಿಷ್ಣುವನ್ನು ಆರಾಧಿಸುವ ಪ್ರಮುಖ ಕೇಂದ್ರವಾಗಿದೆ. ಈ ದೇವಾಲಯದಲ್ಲಿ ಬಳಸಲಾಗಿರುವ ದಿವ್ಯ ಪ್ರಬಂಧ ಅಥವಾ ಸುಮಾರು ಆರರಿಂದ ಒಂಬತ್ತನೆಯ ಶತಮಾನದಲ್ಲಿ ತಮಿಳು ಆಳ್ವಾರ್ ಸಂತರು ಬರೆದಿರುವ ಪ್ರಾಚೀನ ತಮಿಳು ಲಿಪಿಯ ಮಾಹಿತಿ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಹೊಂದಿದೆ. ಆ ಸಮಯದಿಂದಲೂ ಹಲವು ಬದಲಾವಣೆಗಳನ್ನು ಪಡೆಯುತ್ತಾ ಹದಿನಾರನೇ ಶತಮಾನದಲ್ಲಿ ಈಗ ಇರುವ ಭವ್ಯ ಗೋಪುರವನ್ನು ಸ್ಥಾಪಿಸಲಾಗಿತ್ತು. ಈ ದೇವಾಲಯದ ಗರ್ಭಗುಡಿಯಲ್ಲಿ ಭಗವಂತ ಪದ್ಮನಾಭ ಅನಂತ ಅಥವಾ ಆದಿಶೇಷ ಎಂಬ ಸರ್ಪದ ಮೇಲೆ ನಿರಾಳನಾಗಿ ಪೌಡಿಸಿದ್ದಾನೆ. ಈ ಸರ್ಪಕ್ಕೆ ಐದು ಹೆಡೆಗಳಿದ್ದು ಒಳಮುಖವಾಗಿ ಬಾಗಿವೆ, ಅಂದರೆ ದೇವರಿಗೆ ಶರಣಾಗತವಾಗಿದೆ ಎಂದು ತೋರ್ಪಡಿಸುತ್ತದೆ. ಭಗವಂತನ ಬಲಗೈ ಶಿವಲಿಂಗದ ಮೇಲೆ ಇದೆ. ಈ ದೇವಾಲಯಕ್ಕೆ ಪದ್ಮನಾಭನೆಂಬ ಹೆಸರು ಬರಲು ಬ್ರಹ್ಮದೇವ ಕುಳಿತಿರುವ ಕಮಲ ಅಥವಾ ಪದ್ಮ ಹಾಗೂ ವಿಷ್ಣುವಿನ ನಾಭಿಯಿಂದ ಹೊರಟಿರುವುದೇ ಕಾರಣವಾಗಿದೆ. ಈ ದೇವಸ್ಥಾನದ ನೆಲಮಡಿಯಲ್ಲಿ ಆರು ನಿಗೂಢ ಕೋಣೆಗಳು ಅಥವಾ ಕಲ್ಲಾರಗಳಿವೆ. ಇದರಲ್ಲಿ ಚೇಂಬರ್ ಬಿ ಅಥವಾ ಭರತಕ್ಕೋನ್ ಕಲ್ಲಾರ ಪದ್ಮನಾಭ ಸ್ವಾಮಿಯ ವಿಗ್ರಹಕ್ಕೆ ಅತಿ ಸಮೀಪದಲ್ಲಿದೆ. ಆದರೆ ಈ ಕೋಣೆ ದೇವಾಲಯದ ಭಂಡಾರಕ್ಕೆ ಸೇರಿಲ್ಲ. ಪವಿತ್ರ ಕೋಣೆಯಲ್ಲಿ ಶ್ರೀಚಕ್ರಂ ಅಥವಾ ಪದ್ಮನಾಭಸ್ವಾಮಿಯ ಇನ್ನೊಂದು ವಿಗ್ರಹ ಹಾಗೂ ಹಲವಾರು ಬೆಲೆಬಾಳುವ ವಸ್ತುಗಳನ್ನಿರಿಸಲಾಗುತ್ತದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯ ಈ ದೇವಸ್ಥಾನಕ್ಕೆ ಏಳು ಸದಸ್ಯರ ಸಮಿತಿಯೊಂದನ್ನು ಕಳುಹಿಸಿತು. ಈ ದೇವಾಲಯದ ಪ್ರಧಾನ ಟ್ರಸ್ಟಿ ಹಾಗೂ ತಿರುವಾಂಕೂರು ಸಂಸ್ಥಾನದ ಪ್ರಧಾನ ಧರ್ಮದರ್ಶಿಗಳ ಉಪಸ್ಥಿತಿಯಲ್ಲಿ ಈ ದೇವಾಲಯದ ಆರು ಕೋಣೆಗಳ ಬಾಗಿಲುಗಳನ್ನು ತೆರೆಯಲಾಯಿತು.
ಈ ಬಾಗಿಲುಗಳನ್ನು ತೆರೆದಾಗ ಅಗಾಧ ಪ್ರಮಾಣದ ಚಿನ್ನದ ಆಭರಣ, ಪಾತ್ರೆಗಳು, ಕಲಾಕೃತಿಗಳು, ಆಯುಧಗಳು, ಚಿನ್ನದ ಆನೆ, ವಜ್ರದ ಸರ ಮೊದಲಾದ ಸುಮಾರು ಐನೂರು ಕೆಜಿಗೂ ಹೆಚ್ಚಿನ ಚಿನ್ನದ ಹಾಗೂ ಹದಿನೆಂಟು ಅಡಿ ಉದ್ದದ ಚೀಲಗಳ ಭರ್ತಿ ಚಿನ್ನದ ನಾಣ್ಯಗಳಿರುವುದು ಪತ್ತೆಯಾಯಿತು. ಈ ನಾಣ್ಯಗಳು ಕೇವಲ ಭಾರತದ್ದು ಮಾತ್ರವಲ್ಲ, ಬದಲಿಗೆ ಹಲವು ದೇಶಗಳ ಮೊಹರನ್ನು ಹೊಂದಿದೆ. ಈ ಕೋಣೆಗಳಿಂದ ಲಭ್ಯವಾದ ಸಂಪತ್ತಿನ ವಿವರಗಳನ್ನು ಬರೆದುಕೊಳ್ಳಲು ಸುಲಭವಾಗುವಂತೆ ಕೋಣೆ A, B, C, D, E, F ಎಂದು ನಾಮಕರಣ ಮಾಡಲಾಗಿದೆ. ಈ ಕೋಣೆಗಳ ಹೊರತಾಗಿ ದೇವಾಲಯದಲ್ಲಿರುವ ಇತರ ಕೋಣೆಗಳನ್ನು ವರ್ಷದಲ್ಲಿ ಎಂಟು ಬಾರಿ ವಿವಿಧ ಕಾರಣಗಳಿಗಾಗಿ ತೆರೆಯಲಾಗುತ್ತದೆ. ಈ ಕೋಣೆ ಹಾಗೂ ಇದರಲ್ಲಿರುವ ಸಂಪತ್ತಿನ ಬಗ್ಗೆ ಭಾರತದ ಖ್ಯಾತ ಜ್ಯೋತಿಷಿಗಳು ಹಾಗೂ ಟ್ರಸ್ಟ್ನ ಸದಸ್ಯರು ಹೇಳುವಂತೆ, ಈ ಸಂಪತ್ತು ಕೋಣೆಯೊಳಗೆ ಬಂಧಿತವಾಗಿದ್ದರೆ ಸುರಕ್ಷಿತ, ಇದನ್ನು ಹೊರತೆಗೆಯುವುದು ಅಪಾಯಕರ. ಇದರಲ್ಲಿರುವ ಎರಡನೇ ಅಥವಾ ಬಿ ಕೋಣೆಯಲ್ಲಿ ಇನ್ನೊಂದು ನಿಗೂಢ ಕೋಣೆಯಾದ ನಾಗ ಬಂಧನ್ ಅಥವಾ ನಾಗ ಪಾಸಂ ಸಹ ಇದೆ ಎಂದು ಹೇಳಲಾಗುತ್ತದೆ. ಈ ಕೋಣೆಯಲ್ಲಿ ಹದಿನಾರನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದ್ದ ಮಾರ್ತಾಂಡವರ್ಮನ ಕಾಲದಲ್ಲಿ ನೆಲೆಸಿದ್ದ ಸಿದ್ಧ ಪುರುಷರು ಕೆಲವು ಮಂತ್ರಗಳನ್ನು ಬಂಧಿಸಿಟ್ಟಿದ್ದಾರೆ ಎಂದು ಹೇಳಲಾಗುತ್ತದೆ. ಈ ಕೋಣೆಯನ್ನು ತೆರೆಯಲು ಆ ವಿದ್ಯೆಯಲ್ಲಿ ಪಾರಂಗತರಾದ ಸಾಧು ಅಥವಾ ಮಾಂತ್ರಿಕರು ಮಾತ್ರವೇ ಅರ್ಹರಾಗಿದ್ದು, ಬಾಗಿಲನ್ನು ತೆರೆಯುವ ಸಮಯದಲ್ಲಿ ಗರುಡ ಮಂತ್ರವನ್ನು ಪಠಿಸುತ್ತಾ ನಾಗಬಂಧನ್ ಅಥವಾ ನಾಗಪಾಸವನ್ನು ತೆರೆಯಬೇಕಾಗುತ್ತದೆ. ಪ್ರಸ್ತುತ ಈ ವಿದ್ಯೆಯಲ್ಲಿ ಪಾರಂಗತರಾದವರು ಯಾರೂ ಲಭ್ಯರಿಲ್ಲದ ಕಾರಣ ಈ ಕೋಣೆಯ ಬಾಗಿಲನ್ನು ಇನ್ನೂ ತೆರೆಯಲು ಸಾಧ್ಯವಾಗಿಲ್ಲ. ಒಂದು ವೇಳೆ ಈ ಮಂತ್ರದ ನೆರವಿನ ಹೊರತಾಗಿ ಯಾರಾದರೂ ಚೇಂಬರ್ ಬಿ ಬಾಗಿಲನ್ನು ತೆರೆಯಲು ಯತ್ನಿಸಿದರೆ ದೇವಾಲಯದ ಸ್ಥಳದಲ್ಲಿ ಮಾತ್ರವಲ್ಲ, ಇಡೀ ಭಾರತವನ್ನೇ ಆಹುತಿ ತೆಗೆದುಕೊಳ್ಳಬಹುದಾದಂತಹ ಅನಾಹುತ ಸಂಭವಿಸಬಹುದು. ಪದ್ಮನಾಭಸ್ವಾಮಿ ದೇಗುಲದ ನೆಲಮಾಳಿಗೆಯಲ್ಲಿರುವ ಆರು ಕೋಣೆಗಳನ್ನು ಪೈಕಿ ಬಿ ಕೋಣೆಯನ್ನು ಇದುವರೆಗೂ ತೆರೆದಿಲ್ಲ. ವಾಸ್ತವದಲ್ಲಿ ಸುಪ್ರೀಂ ಕೋರ್ಟ್ ತಜ್ಞರ ಸಮಿತಿಯ ಉಪಸ್ಥಿತಿಯಲ್ಲಿ ಕೋಣೆಗಳನ್ನು ತೆರೆದು ಅದರಲ್ಲಿರುವ ಚಿನ್ನಾಭರಣ ಮತ್ತು ಆಸ್ತಿಯನ್ನು ದಾಸ್ತಾನು ಮಾಡುವಂತೆ ಸೂಚಿಸಿತ್ತು. ಅದರಂತೆ ಎಲ್ಲ ಕೋಣೆಗಳನ್ನು ತೆರೆದು ಲೆಕ್ಕ ಹಾಕಿದಾಗ ಅಂದಾಜು ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳಿರುವುದು ಪತ್ತೆಯಾಯಿತು. ಆದರೆ ಬಿ ಎಂಬ ಕೋಣೆಯನ್ನು ತೆರೆಯಲು ರಾಜಮನೆತನ ಸುಪ್ರೀಂ ಕೋರ್ಟ್ ಮುಂದೆ ಆಕ್ಷೇಪಿಸಿತು. ಒಂದೊಮ್ಮೆ ಬಿ ಕೋಣೆಯನ್ನು ತೆರೆದರೆ ಅದರಿಂದ ರಾಜಮನೆತನಕ್ಕೆ ಶಾಪ ತಟ್ಟಲಿದೆ ಎಂದು ವಾದಿಸಿತು. ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನಲ್ಲಿ ಬಿ ಕೋಣೆಯನ್ನು ತೆರೆಯುವುದು ಅಥವಾ ಬಿಡುವುದು ರಾಜಮನೆತನಕ್ಕೆ ಸೇರಿದ ನಿರ್ಧಾರವಾಗಿದೆ ಎಂದು ಹೇಳಿದೆ. ಒಂದು ಅಂದಾಜಿನ ಪ್ರಕಾರ ಆ ಕೋಣೆಯಲ್ಲಿ ಹೇರಳವಾದ ಸಂಪತ್ತು ಇರಬಹುದು ಎಂದು ಹೇಳಲಾಗುತ್ತದೆ. ಪದ್ಮನಾಭ ದೇವಾಲಯಕ್ಕೆ ಈ ಚಿನ್ನದ ಸಂಪತ್ತು ಹೇಗೆ ಕೂಡಿಬಂತು ಎಂಬ ಬಗ್ಗೆ ಅನೇಕ ವ್ಯಾಖ್ಯಾನಗಳಿವೆ. ತಂಜಾವೂರು ಅರಸರ ಆಳ್ವಿಕೆಗೊಳಪಟ್ಟಿದ್ದ ಈ ದೇವಳಕ್ಕೆ ಅನೇಕ ರಾಜರು, ಜನರು ಸಲ್ಲಿಸುತ್ತಿದ್ದ ಕಪ್ಪ ಕಾಣಿಕೆ, ಬೇರೆ ರಾಜರ ಮೇಲೆ ದಂಡೆತ್ತಿ ಹೋದಾಗ ಸಿಕ್ಕ ಸಂಪತ್ತು ಎಲ್ಲವನ್ನೂ ಇಲ್ಲಿ ಸಂಗ್ರಹಿಸಿಡಲಾಗಿತ್ತೆಂದು ಹೇಳಲಾಗುತ್ತಿದೆ.
ತಂಜಾವೂರು ಅರಸರು ಕೂಡ ಈ ಸಂಪತ್ತನ್ನು ದುಂದು ವೆಚ್ಚ ಮಾಡದೆ ಬಚ್ಚಿಟ್ಟದ್ದರು ಎನ್ನಲಾಗಿದೆ. tiruvanantpuramನಲ್ಲಿರುವ ವೈಷ್ಣವರ ಆರಾಧ್ಯ ದೈವ ಅನಂತ ಪದ್ಮನಾಭನ ದೇಗುಲ ನಿರ್ಮಿಸಿದ್ದು ತಿರುವಾಂಕೂರು ರಾಜವಂಶಸ್ಥರು. ತಿರುವಾಂಕೂರು ಸಂಸ್ಥಾನದ ಸ್ಥಾಪಕ ರಾಜ ಮಾರ್ತಾಂಡವರ್ಮ ಈ ದೇಗುಲ ನಿರ್ಮಾಣದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ. ತಿರುವಾಂಕೂರು ರಾಜವಂಶಸ್ಥರನ್ನು ಪದ್ಮನಾಭ ದಾಸರು ಎಂದೇ ಕರೆಯುವ ಪ್ರತೀತಿ. ಈ ದೇಗುಲಕ್ಕೆ ಎಂಟನೇ ಶತಮಾನದಿಂದಲೂ ಇತಿಹಾಸ ಇದೆ. ಇದರ ನೂರು ಅಡಿ ಎತ್ತರದ ಬೃಹತ್ ಗೋಪುರ ಸ್ಥಾಪನೆಯಾದದ್ದು ಒಂದು ಸಾವಿರದ ಐನೂರ ಅರವತ್ತಾರನೇ ಇಸವಿಯಲ್ಲಿ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ಈ ದೇಗುಲದ ಪ್ರಮುಖ ಆಕರ್ಷಣೆ ಪನ್ನಗಶಯನ ಅನಂತ ಪದ್ಮನಾಭ. ಏಕಶಿಲೆಯಲ್ಲಿರುವ ಈ ಅನಂತಶಯನನ್ನು ಮೂರು ಬಾಗಿಲುಗಳಿಂದ ದರ್ಶನ ಪಡೆಯಬೇಕು. ಇದು ಜಗತ್ತಿನ ಅತ್ಯಂತ ಶ್ರೀಮಂತ ದೇಗುಲ. ಒಟ್ಟು ಮೌಲ್ಯ ಒಂದು ಲಕ್ಷ ಕೋಟಿ ರೂಪಾಯಿ. ದ್ರಾವಿಡ ಶೈಲಿಯಲ್ಲಿ ದೇಗುಲದ ಗೋಡೆಗಳು ಮತ್ತು ವಿನ್ಯಾಸವಿದೆ. ಇದು ಅತ್ಯಂತ ಅಪರೂಪದ ವಿನ್ಯಾಸವಾಗಿದೆ. ವಸ್ತ್ರ ಸಂಹಿತೆ ಇದ್ದು ದೇಗುಲ ಪ್ರವೇಶಿಸಲು ಪುರುಷರು ಧೋತಿ ಉಟ್ಟಿರಬೇಕು ಮತ್ತು ಮಹಿಳೆಯರು ಸೀರೆಯಲ್ಲಿರಬೇಕು. ದೇಗುಲಕ್ಕೆ ಎಡ್ ಭದ್ರತೆ ಇದ್ದು ಅತ್ಯಂತ ಸುರಕ್ಷತೆಯಲ್ಲಿರುವ ದೇಗುಲ ಎಂದು ಹೇಳಲಾಗುತ್ತದೆ. ದೇಗುಲದಲ್ಲಿ ಮೂರುವರೆ ಅಡಿ ಎತ್ತರದ ಚಿನ್ನದ ಮಹಾವಿಷ್ಣು ಮೂರ್ತಿ ಇದ್ದು ಅದು ಮೂವತ್ತು ಕೆಜಿ ತೂಕವಿದೆ. ದೇಗುಲದಲ್ಲಿ ಆಕರ್ಷಕ ವಿಷ್ಣು ಚಿತ್ರವಿದ್ದು ಅದನ್ನು ಗಂಡಕಿ ನದಿಯಲ್ಲಿನ ಹನ್ನೆರಡು ಸಾವಿರ ಚಿಪ್ಪುಗಳ ಮೂಲಕ ರಚಿಸಲಾಗಿದೆ. ಬ್ರಾಹ್ಮಣ, ಮಹಾಭಾರತ, ಸ್ಕಂದ ಮತ್ತು ವರಾಹ ಪುರಾಣಗಳಲ್ಲೂ ಈ ದೇಗುಲದ ಉಲ್ಲೇಖವಿದೆ ಎಂದು ಹೇಳಲಾಗುತ್ತಿದೆ.